ಬೇಕಾಯ್ತಾ ಸರ್ ಇಲ್ಲ ಆರೋಪಿಗಳನ್ನ?
ಖಂಡಿತವಾಗಿ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಮೇಲೆ ನಮಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಯಾಕಂತಂದರೆ ಯಾರೋ ಒಬ್ರು ಮಿನಿಸ್ಟ್ರ್ ಮನೆ ಕಲ್ಲು ಹೊಡೆದ್ರು, ಇಲ್ಲ ಮಿನಿಸ್ಟ್ರು ಜಾಥಾ ಮಾಡ್ಬೇಕಾದ್ರೆ ಚಪ್ಪಲಿ ಎಸೆದ್ರು ಅಂತಂದರೆ ಕರ್ನಾಟಕದಲ್ಲಿ CC camera ಅಂತ ಮತ್ತೊಂದು ಮಗದೊಂದು ಅಲ್ಲಿ ಯಾರಿದ್ರು ಅದನ್ನೆಲ್ಲ ತನಿಖೆ ಮಾಡಿ ರಾಷ್ಟ್ರೀಯ ನಾಯಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಇಷ್ಟು ದಿನ ತಗೊಂಡಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಬೇಸರ ಸಂಗತಿ. ಅದಕ್ಕಿಂತ ಹೆಚ್ಚಾಗಿ ಮೊನ್ನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕ್ಷೇತ್ರ, ಮೈಸೂರು ಜಿಲ್ಲಾ ಉಸ್ತುವಾರಿಗಳು ಮೈಸೂರು ಮಹದೇವಪ್ಪ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವರ ಒಂದು ಸುಪರ್ದಿನಲ್ಲಿರ್ತಕ್ಕಂಥ ಒಂದು ಜಿಲ್ಲೆನಲ್ಲಿ ಈ ರೀತಿ ನಡೀತಾ ಇರ್ತಕ್ಕಂಥದ್ದು ನಿಜಕ್ಕೂ ನೋವಿನ ಸಂಗತಿ. ಇದಕ್ಕೆ ಯಾವುದೇ ಉತ್ತರ ಕೊಡಬೇಕು. ಘಟನೆ ನಡೆದು ಇಷ್ಟು ದಿನ ಆದ್ರೂ ಕೂಡ ಕ್ಷೇತ್ರಕ್ಕೆ ವಿಸಿಟ್ ಮಾಡಿಲ್ಲ. ಜೊತೆಗೆ ಉಸ್ತುವಾರಿ ಸಚಿವರಾಗಿ ಈ ವಿಚಾರವಾಗಿ ಇನ್ನೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಏನಪ್ಪ ಜನ ಎಲ್ಲ ಅಪ್ಡೇಟ್ ಆಗ್ತಾ ಇದಾರಲ್ಲ, ಆ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಅವರ ಐಡಿಗಳಿದೆ ಮಿನಿಸ್ಟ್ರುಗಳದ್ದು. ಆ ಐಡಿಗಳು ಎಲ್ಲರೂ ಹಾಕೊಂಡಿದ್ದಾರೆ, ಆದ್ರೆ ಯಾರಿಗೂ ಕೂಡ ಬಾಯಿ ಬಂದಿಲ್ಲ. ಯಾಕೆ ಬಾಯಿ ಬಿಡ್ತಲ್ಲ ಅಂತಕ್ಕಂಥದ್ದು ಎಲ್ಲ ಒಂದ್ ಕಡೆ ನಮಗೆ ಅನುಮಾನ ಕಾಡ್ತಾ ಇದೆ. ರಾಜಕೀಯ ಪ್ರೇರಿತವಾಗಿ ಏನಾದ್ರು ಮಾಡ್ತಾ ಇದಾರಾ, ಇಲ್ಲ ಇದನ್ನ ಉದ್ದೇಶಪೂರ್ವಕ ಬಾಬಾ ಸಾಹೇಬ್ರನ್ನ ಈ ರೀತಿ ನಿಲ್ಲಿಸಬೇಕು ಅಂತಾನೆ ಇದೆಯಾ? ಅದರಲ್ಲೂ ಕಾಲದಿಂದಾನೂ ಬರೀ ಬಾಬಾ ಸಾಹೇಬ್ರು ನಾಮಫಲಕಗಳಿಗೆ ಬಾಬಾ ಸಾಹೇಬ್ರಿಗೆ ಯಾಕೆ ಅವಮಾನ ಆಗುತ್ತೆ? ಇನ್ನಿತರ ನಾಯಕರುಗಳು ತುಂಬಾ ಜನ ಇದ್ದಾರಲ್ವಾ, ಮಾಡ್ಬೋದಲ್ಲ. ಬೇರೆ ಯಾರ್ದು ನಾಮಫಲಕಗಳಿಲ್ವಾ ರಾಜ್ಯದಲ್ಲಿ? ಬೇರೆ ಯಾರ್ದು ಪ್ರತಿಮೆಗಳಿಲ್ವಾ? ಆ ಪ್ರತಿಮೆಗಳಿಗೆ ಆಗದೇ ಇರ್ತಕ್ಕಂಥ ಅವಮಾನ, ಆಗದೇ ಇರ್ತಕ್ಕಂಥ ಅಪಮಾನಗಳು, ಏನ್ ಕಿಡಿಗೇಡಿ ಕೆಲಸಗಳು, ಫ್ಲೆಕ್ಸರಿ ಅಂತದಂತೆ, ಇಲ್ಲ ಮಲ ಹಾಕದಂತೆ, ಇಲ್ಲ ಸಗಣಿಗಳನ್ನ ಇರಿಸೋದಂತೆ ಮಾಡ್ತಾರಲ್ಲ, ಇದನ್ನ ಬೇರೆ ಪುತ್ಥಳಿಗಳು ಮಾಡಿ. ನೀವು ಮಾಡ್ದಾರ ಕೆಲಸನ ನಾವೇನಾದ್ರು ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ ಇಡೀ ರಾಜ್ಯದಲ್ಲಿ ಒಂದು ಫ್ಲೆಕ್ಸ್ ಇರಲ್ಲ ನಿಮ್ದು, ಒಂದು ಪ್ರತಿಮೆಗಳಿರಲ್ಲ. ನಾವೇನಾದ್ರು ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ.
ಇದು ಅಂಬೇಡ್ಕರ್ ಅವರು ಬರೀ ರಾಜಕೀಯಕ್ಕೆ ಮಾತ್ರ, ಅಂದ್ರೆ ವೋಟ್ ಬ್ಯಾಂಕ್ ಮಾತ್ರ ಸೀಮಿತ ಆಗ್ಬಿಟ್ರ ಅಂತ.
ಖಂಡಿತವಾಗಿ ಸತ್ಯ ಅದು. ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಎಲ್ಲ ರಾಜಕಾರಣಿಗಳಾದ್ರೂ ಅಷ್ಟೇ. ಎಲ್ಲ ಒಂದ್ ಕಡೆ ಅವ್ರಿಗೆ ಚುನಾವಣೆ ಸಂದರ್ಭ ಬಂತು ಅಂತಂದ ಮಾತ್ರದಲ್ಲಿ ಬಾಬಾ ಸಾಹೇಬ್ರವರು ಅವ್ರ ಸಂವಿಧಾನಗಳು ಮತ್ತು ಅವರ ಆಶಯಗಳನ್ನ ಮುಂದೆ ತರ್ತಾರೆ, ಆ ನಂತರ ಮರೆಮಾಚ್ತಾರೆ. ಈ ಘಟನೆಗಳು ನಡೆದ ಬನ್ನಿ ಮಾತಾಡಿ, ಯಾರು ಮಾತಾಡ್ತಾ ಇದ್ದಾರೆ? ವಿರೋಧ ಪಕ್ಷದವರಲ್ಲಿ ಬಾಕಿ ನಮ್ಮನ್ನೆಲ್ಲ ಮಾತಾಡ್ತಾರಲ್ವಾ? ಎಲ್ಲೋದ್ರು ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಲಿ ಇದ್ರ ಬಗ್ಗೆ. ಎಲ್ಲಿ HD Kumaraswamy ಬೇರೆದಕ್ಕೆಲ್ಲ ಮಾತಾಡ್ತಾ ಇರ್ತಾರೆ, ಕೌಂಟ್ರು ಕೊಡ್ತಾರಲ್ವ ಅವರು, ಅವ್ರು ಯಾಕೆ ಮಾತಾಡ್ತಾ ಇಲ್ಲ ವಿಚಾರವಾಗಿ? ಬರೀ ಇಲ್ಲೊಂದೇ ಅಲ್ಲ, ಮೈಸೂರಿನಲ್ಲೇ ಅಲ್ಲ, ಬೆಳಗಾವಿನಲ್ಲಿ ಒಂದು ಮಸಿ ಬಳಿದಿದ್ದಾರೆ ಬಾಬಾ ಸಾಹೇಬ್ರ ಬೋರ್ಡ್ಗೆ, ಸಿಂಧುವಳ್ಳಿ ನಡೆದಿದೆ, ಅದೇನಾಯ್ತು ತನಿಖೆ ಏನಾಯ್ತು ಅದು ಇಲ್ಲಿವರೆಗೂ ಪತ್ತೆ ಆಗಿಲ್ಲ. ತಲಕಾಡಿನಲ್ಲಿ ಒಬ್ಬ ತಹಸೀಲ್ದಾರೇ ಬೋರ್ಡ್ ತೆಗಿಸ್ತಾರೆ, ಸರ್ಕಾರಿ ಜಾಗ ಅಂತಾರೆ. ಸರ್ಕಾರ ಯಾರ್ದು? ಸರ್ಕಾರ ಯಾರ್ದು? ಕಟ್ಟೆನ ನಾವು ರಕ್ಷಣೆ ಮಾಡಬೇಕು ಅಂದ್ರೆ ಕಟ್ಟೆ ಇರೋದು 10 by 10 ಅಲ್ಲಿ 20 ಗುಂಟೆ ಜಾಗ ಇದೆ, ಅಲ್ಲೊಂದು ನೀರಿನ ಟ್ಯಾಂಕ್ ಐತೆ. ಇನ್ನು ಉಳಿಕೆ ಜಾಗ ಇರ್ತಕ್ಕಂಥ 2 ಗುಂಟೆ ಜಾಗದಲ್ಲಿ ಬಾಬಾ ಸಾಹೇಬ್ರದ್ದು ಒಂದು ನಾಮಫಲಕ ಹಾಕಕ್ಕೆ ಈಗಿಂದ ಅಲ್ಲ, ಧ್ರುವ ನಾರಾಯಣ ಅವರು ಬದುಕಿದ್ದಾಗಿ ನಾನು ಲೆಟರ್ ಕೊಟ್ಟವ್ರೆ, ಇಲ್ಲಿ ಗಂಟ ಒಂದು ಜಾಗ ಮಾಡ್ಕೊಡಕ್ಕಾಗಿಲ್ಲ ಅವ್ರಿಗೆ. ಇಲ್ಲಿ ತಲಕಾಡಿನಲ್ಲಿ ಅದು ಮಾದೇವಪ್ಪಂದೇ ಕ್ಷೇತ್ರ ನರಸೀಪುರ. ಹಾಗಾದ್ರೆ ನೀವೆಲ್ಲ ಬಾಬಾ ಸಾಹೇಬ್ರವರ ಫಾಲೋವರ್ಸ?
ಅಂದ್ರೆ ಇವ್ರು ಬರೀ ರಾಜಕೀಯಕ್ಕೆ ಮಾತ್ರ ಹೆಸರು
ಎಸ್, ಖಂಡಿತವಾಗಿ ರಾಜಕೀಯ ಪ್ರೇರಿತವಾಗಿ ಬಾಬಾ ಸಾಹೇಬ್ರನ್ನ ಬಳಸ್ಕೊಂತ ಇದ್ದಾರೆ. ಯಾವುದೇ ರೀತಿ ಅವರು ಬಾಬಾ ಸಾಹೇಬ್ರ ಆಶಯಗಳಾಗ್ಲಿ, ಇಲ್ಲ ಅವರ ತತ್ವ ಸಿದ್ಧಾಂತವಾಗ್ಲಿ, ಇಲ್ಲ ಸಂವಿಧಾನದ ಒಂದು ಆಶಯಗಳನ್ನಾಗ್ಲಿ ರಾಜ್ಯದಲ್ಲಿ ಪಾಲಿಸೋದಕ್ಕೆ ಯಾವ ರಾಜಕಾರಣಿನೂ ಮುಂದೆ ಬರ್ತಾ ಇಲ್ಲ.
ಮುಂದಿನ ದಿನಗಳಲ್ಲಿ ಹೆಂಗಿರುತ್ತೆ?
ಸರ್, ಖಂಡಿತವಾಗಿ ಇದು ಜಿಲ್ಲಾ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ. ಈ ಹೋರಾಟ ಏನಾದ್ರು ಅತಿ ಶೀಘ್ರದಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಸೂಕ್ತವಾದ ತನಿಖೆಯನ್ನು ಮಾಡಿ ಆ ವ್ಯಕ್ತಿಗಳನ್ನ ಬಂಧಿಸಿ ಕಾನೂನು ಒಳಗೆ ಚೌಕಟ್ಟಿನಲ್ಲಿ ಒಪ್ಪಿಸಿಲ್ಲ ಅಂತಂದ್ರೆ ಈ ಹೋರಾಟ ರಾಜ್ಯ ಮಟ್ಟದ ಹೋರಾಟ.
ನಮ್ಮ ಹೆಸರು ಸರ್?
M.Manjunath, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ಭೀಮಸೇನೆ, ಮೈಸೂರು ಗಾಂಧಿನಗರ.